ಮಾನವ ಜನ್ಮ ದೊಡ್ಡದು, ಇದು ಹಾನಿ ಮಾಡಿಕೊಳ್ಳಬ್ಯಾಡಿರ ಹುಚ್ಚಪ್ಪಗಳಿರ. ಮನುಷ್ಯ ಜನ್ಮ ಬಹಳ ದೊಡ್ಡದದ. ಇಂಥ ಪವಿತ್ರ ಜನ್ಮ, ಈ ಪವಿತ್ರ ಜನ್ಮಕ್ಕೆ ಬಂದ ಮ್ಯಾಲ ಹಾನಿ ಮಾಡಿಕೊಳ್ಳಬ್ಯಾಡಿರ ಹುಚ್ಚಪ್ಪಗಳಿರ ಅಂದರು. ಶ್ರೇಷ್ಠವಾಗಿರ್ತಕ್ಕಂಥ ಮಾನವ ಜನ್ಮನೇ ಯಾಕೆ ಶ್ರೇಷ್ಠ ಆಯಿತು? ಇರುವಿ 84 ಲಕ್ಷ ಜೀವರಾಶಿಯೊಳಗೆ ಮನುಷ್ಯನೇ ಯಾಕೆ ಶ್ರೇಷ್ಠ ಆದ? ಒಂದು ಆಕಳು ಮೂಕ ಪ್ರಾಣಿ ಕಾಮಧೇನು ಅನಿಸ್ಕೊಳ್ತದೆ, ಕಸವನ್ನು ತಿಂದು ರಸವ ಕೊಡ್ತದೆ, ಹಾಲು ಕೊಡ್ತದೆ, ಹಾಲಿನಿಂದ ಮೊಸರು ಆಗ್ತದೆ, ಮೊಸರು ಕಡಿದ್ರೆ ಮಜ್ಜಿಗೆ, ಬೆಣ್ಣೆ, ತುಪ್ಪ ಇಷ್ಟೆಲ್ಲ ಆ ಆಕಳಿಂದ ಆಗ್ತದೆ. ಆಕಳು ಸಗಣಿ ಆಗಲಿ, ಆಕಳ ಗ್ವಾತ ಆಗಲಿ, ಅದು ಅಭಿಷೇಕಕ್ಕೆ ಬರ್ತದೆ. ಮೂಕ ಪ್ರಾಣಿ ಆದರೂ ಕೂಡ ಅದು ಉಪಯೋಗಕ್ಕಾಗ್ತದೆ. ಆದರೆ ಮಾನವ ಜನ್ಮ ಯಾಕೆ ಶ್ರೇಷ್ಠ ಅಂದರು? ಒಂದು ಇರಿವಿ ಒಂದು ಸಕ್ಕರೆ ಹಾಕಿದಿರಿ ಅಂತ ಕೇಳಿದ್ರೆ ಬೋರ್ಡ್ ಹಾಕೋದು ಹತ್ತಂಗಿಲ್ಲ, ಅದು ಎಲ್ಲಿ ಸಕ್ಕರೆ ಇರ್ತದೆ ಅಲ್ಲಿ ಬಂದೇ ಬಿಡ್ತದೆ. ಮಧುರ ಗುಣವ ಇರಿವೆ ಬಲ್ಲದು, ಗೋತ್ರ ಗುಣವ ಕಾಗೆ ಬಲ್ಲದು, ವಾಯು ಗುಣವ ಸರ್ಪ ಬಲ್ಲದು, ವೇಳೆಯ ಗುಣವ ಕೋಳಿ ಬಲ್ಲದು. ಇಷ್ಟೆಲ್ಲ ಪ್ರಾಣಿ ಪಕ್ಷಿಗಳು ಅವಕ್ಕೆಲ್ಲ ಅರಿವದ, ಅವಕ್ಕೆಲ್ಲ ಶ್ರೇಷ್ಠ ಅಲ್ಲಿಲ್ಲ. ಮಾನವ ಜನ್ಮನೇ ಯಾಕ ಶ್ರೇಷ್ಠ ಅಂದರು? ಈ ಮನುಷ್ಯ ಯಾಕ ಶ್ರೇಷ್ಠ ಆದ? ಇರುವಿ 84 ಲಕ್ಷ ಜೀವರಾಶಿಯೊಳಗೆ ಮನುಷ್ಯನೇ ಯಾಕ ಶ್ರೇಷ್ಠ? 84 ಲಕ್ಷ ಜೀವರಾಶಿ ಯಾವುವು ಅಂತ ಕೇಳಿದ್ರೆ ಅಂಡಜ, ಪಿಂಡಜ, ಜಲಜ, ಉದ್ವಿಜ. 21 ಲಕ್ಷ ಅಂಡಜ ತತ್ತಿಯಿಂದ 21 ಲಕ್ಷ ಕಳೆದಿದ್ದಾನೆ. ಪಿಂಡದಿಂದ ಹುಟ್ಟಿ 21 ಲಕ್ಷ ಕಳೆದಿದ್ದಾನೆ. ಇನ್ನು ಜಲಜ ಅಂದರೆ ಕಪ್ಪಿ, ಏಡಿ, ಮೀನ, ಕ್ರಿಮಿಕೀಟಕಗಳಾಗಿ 21 ಲಕ್ಷ ಕಳೆದಿದ್ದಾನೆ.
ಉದ್ವಿಜ ಅಂದ್ರೆ ಈಗ ಲೈಟಿನ ಹುಳ, ಸೆಗಣಿನ ಹುಳ, ಹೀಗಾಗಿ 21 ಲಕ್ಷ ಕಳೆದಿದ್ದಾನೆ. 84 ಲಕ್ಷ ಜೀವರಾಶಿಗಳಿಂದ ಮನುಷ್ಯ ಆಗಿ ಹುಟ್ಟ್ಯಾನ. ಇದು ಅರಿವಿನ ಸ್ವರೂಪ ಅದ. ಇದಕ್ಕೆ ಪ್ರವಚನ ಕೇಳಕ್ಕೆ ಬರ್ತದ, ಬದಲಿ ಆಗ್ಲಕ್ಕ ಬರ್ತದ, ವಿಚಾರ ಶಕ್ತಿ ಕೊಟ್ಟಾನ. ಸತ್ತು ಚಿತ್ತು ಆನಂದದ ರೂಪ ಮನುಷ್ಯಗೆ ಗೊತ್ತಾಗ್ತದೆ, ಪ್ರಾಣಿಗಳಿಗೆ ಗೊತ್ತಾಗಂಗಿಲ್ಲ. ಅದಕ್ಕೆ ಮಾನವ ಜನ್ಮ ದೊಡ್ಡದು ಅಂತ ಹೇಳಿದ್ರು ಅವರು. ಜಗದಾದಿ ಜಗದ್ಗುರು ಪಂಚಾಚಾರ್ಯರು ಮನುಷ್ಯ ಜನ್ಮಕ್ಕೆ ಜಯವಾಗಲಿ ಅಂದ್ರೆ ಅವರು ಮಾನವ ಧರ್ಮಕ್ಕೆ ಜಯವಾಗಲಿ. ಆದರೆ ಹೇಮರೆಡ್ಡಿ ಮಲ್ಲಮ್ಮನ ಮೈದುನ ಹೇಳ್ತಾನ, ಈ ಮನುಷ್ಯಾಗ ನಂಬಬ್ಯಾಡ್ರಪ್ಪ, ಇದು ಬಹಳ ಡೇಂಜರ್ ಅದ. ಕರಿತೆಲಿ ಮಾನವ ಮುಂಜಾನೆ ಒಂದು ನಮೂನೆ ಇರ್ತದ, ಮಧ್ಯಾಹ್ನ ಒಂದು ನಮೂನೆ ಆಗ್ತದ, ಸಾಯಂಕಾಲ ಆಯ್ತಂದ್ರೆ ಮತ್ತೊಂದು ನಮೂನೆ ಆಗ್ತದ, ಇದಕ್ಕೆ ನಂಬಬ್ಯಾಡ್ರಿ ಅಂತ ಹೇಳ್ದ. ಜ್ಞಾನಿಗಳು ಹೇಳ್ತಾರ, ಇದರಂತ ಜನ್ಮ ಮತ್ತೊಂದಿಲ್ಲ ಅಂತ ಹೇಳಿದ್ರು. ಹೇಮರೆಡ್ಡಿಯ ಮೈದುನ ವೇಮಣ್ಣ ಹೇಳಿದ್ದು ನಿಜವೋ ಅಥವಾ ಜ್ಞಾನಿಗಳು ಹೇಳಿದ್ದು ನಿಜವೋ? ಮನುಷ್ಯ ಜನ್ಮ ಬಹಳ ಶ್ರೇಷ್ಠವಾಗಿರ್ತಕ್ಕಂಥ ಜನ್ಮ. ಭವಬಂಧನದಿಂದ ಮುಕ್ತಿ ಮಾಡಿಕೊಳ್ಳಲಿಕ್ಕೆ ಬರ್ತಕ್ಕಂಥ ಶ್ರೇಷ್ಠವಾದ ಜನ್ಮ ಯಾವುದಾದಿದ್ರೆ ಅದು ಮನುಷ್ಯ ಜನ್ಮನೇ. ಶರಣನಿರಲಿ, ಸಂತನಿರಲಿ, ಯೋಗಿ ಇರಲಿ, ಬದಲಿ ಆಗ್ಲಿಕ್ಕ, ಪರಿವರ್ತನೆ ಆಗ್ಲಿಕ್ಕ ಯಾವುದಾದ್ರೂ ಜನ್ಮ ಇದ್ರೆ ಅದು ಮಾನವ ಜನ್ಮ ಅಂತ ಹೇಳ್ತಾರೆ. ಮನುಷ್ಯ ಜನ್ಮ ದೊಡ್ಡದೈತಿ, ಪಾಪದೋಳು ಬಿದ್ದು ಸಾಯ್ತಿ, ಹಗಲು ಇರಳು ದುಡ್ಡಿಗೆ ಕಾಯ್ತಿ, ನೀ ಹೋಗುವಾಗ ಏನು ಸಂಗಾಟವೈತಿ. ಮನುಷ್ಯ ಜನ್ಮ ದೊಡ್ಡದೈತಿ, ಮನುಷ್ಯ ಜನ್ಮ ದೊಡ್ಡದೈತಿ, ಮನುಷ್ಯ ಜನ್ಮ ದೊಡ್ಡದೈತಿ, ಪಾಪದೋಳು ಬಿದ್ದು ಸಾಯ್ತಿ, ಹಗಲು ಇರಳು ದುಡ್ಡಿಗೆ ಕಾಯ್ತಿ, ಹಗಲು ಇರಳು ದುಡ್ಡಿಗೆ ಕಾಯ್ತಿ, ನೀ ಹೋಗುವಾಗ ಏನು ಸಂಗಾಟವೈತಿ, ಯಾರ ಹೊಲ ಯಾರ ಮನಿ ಸುಳ್ಳೆ ಮೆಚ್ಚಿ ಕುಂತಿರಿಯಲ್ಲ, ಯಾರ ಹೊಲ ಯಾರ ಮನಿ ಸುಳ್ಳೆ ಮೆಚ್ಚಿ ಕುಂತಿರಿಯಲ್ಲ. ಮನುಷ್ಯ ಜನ್ಮ ಬಹಳ ಶ್ರೇಷ್ಠ ಅಂತ ಹೇಳ್ತಾರೆ. ಶಾಸ್ತ್ರ ಹೇಳ್ತದೆ ಏನಂತ ಕೇಳಿದ್ರೆ, ಈ ಮನುಷ್ಯನಿಗೆ 100 ಆಯುಷ್ಯ ಕೊಟ್ಟಿದ್ದಾನೆ. ಎಷ್ಟು ಕೊಟ್ಟಿದ್ದಾನೆ? ಅದೇ ಹಂಗ್ರಿ, ಸಿದ್ಧಗಂಗಾ ಶ್ರೀಗಳು ಬಹಳ ವರ್ಷ ಬದುಕಿದ್ರು, ಒಂದು 100 ವರ್ಷ ಮ್ಯಾಲ ಬದುಕಿದ್ರು. ಹಿಮಾಲಯ ಪರ್ವತದೊಳಗೆ 200 ವರ್ಷ ಬದುಕಿದವ್ರು ಅದಾರ. ನೀವು ಹೇಳ್ತೀರಿ ಒಂದೇ 100 ವರ್ಷ ಆಯುಷ್ಯ ಅಂತ ಹೇಳಿ. ಆದರೆ ಶಾಸ್ತ್ರ ಹೇಳ್ತದ, ಅದು ಎಲ್ಲ ಪ್ರಾಣಿಗಳು ಪಕ್ಷಿಗಳಿಂದ ತೆಗೆದುಕೊಟ್ಟಿದ್ದಾರೆ ಆಯುಷ್ಯ. ನಿನಗಿರೋದೇ 10 ವರ್ಷ. ಇವತ್ತು ಹೆಂಗಾಗ್ಯದಂದ್ರೆ, ನೀವು ಹೊಸ್ದಾಗಿ ಪುರಾಣ ಹಚ್ಚಿರಿ, ನಾನು ಹೊಸ್ದಾಗಿ ಇಲ್ಲಿಗೆ ಬಂದೀನಿ. ನಾ ಭಾಳ ದೂರಿಂದ ಬಂದೀನಿ ರೀ. ಮುಗಳು ಕೊಡಕ್ಕೆ ಹೋಗಿದ್ದೆ, ರಾಮನವಮಿ ಅಗ್ನಿ ಪ್ರವೇಶ ಇತ್ತು ಮುರುಘರಾಜೇಂದ್ರಪ್ಪ ಅವ್ರದ್ದು. ಬೆಳಗ್ಗೆ ಬಿಟ್ಟು ಭಾಳ ಅವಸರದಾಗ ಓಡಿ ಬಂದೀನಿ ನಾನು. ಈಗ ನಿಮ್ಮ ಮನೆಗೆ ಸೊಸಿ ಹೊಸ್ದಾಗಿ ನಡ್ಲಿಕ್ಕೆ ಬಂದಳು ಅಂದ್ರೆ ನಿಮ್ಮ ಮನ್ಯಾನ ಸಾಮಾನಕ್ಕಿ ಗೊತ್ತಿರಂಗಿಲ್ಲ. ಸಕ್ಕರೆಯಲ್ಲಿ ಇಟ್ಟಿರ್ತೀರಿ, ಚಪಾತಿ ಚಾ ಪುಡಿಯಲ್ಲಿ ಇಟ್ಟಿರ್ತೀರಿ, ಚಪಾತಿ ಅಂತೀವಿ ನೋಡ್ರನಾ, ಚಾಪತಿ. ಹ್ಞೂ ರೀ, ಅವಸರದಾಗ ಹಿಂಗೆ ಆಗ್ತಾವೆಲ್ಲ. ಹಿಂಗೆ ಒಂದು ಊರಿಗೆ ಪುರಾಣ ಹೇಳಕ್ಕೆ ಹೋಗಿದ್ದೆ ರೀ, ಶರಣನ ಪುರಾಣ, ಶರಣಬಸವೇಶ್ವರ ಪುರಾಣ. ಅಲ್ಲಿ ತೊಟ್ಲ ಕಾರ್ಯಕ್ರಮ ಇತ್ತು. ಅವಸರದಾಗ ಏನು ಮಾಡ್ಯಾಳ ಶಾಣಮ್ಮಕ್ಕ, ಇಲ್ಲಿ ಶಾಣಮ್ಮಕ್ಕ ಇದ್ರೆ ಏನು ತಿಳ್ಕೊಬೇಡ್ರಿ. ಶಾಣಮ್ಮಕ್ಕ ಏನು ಮಾಡ್ಯಾಳ, ಅಡ್ಗೆ ಮಾಡ್ಯಾಳ, ಗಂಡಗೆ ಉಣ್ಸ್ಯಾಳ, ಮಗನಿಗೆ ಉಣ್ಸ್ಯಾಳ, ಊಟ ಮಾಡಿಸಿ ತಾಯಿಟ್ಟು ಉಂಡಾಳ, ತೊಟ್ಲ ಕಾರ್ಯಕ್ರಮಕ್ಕೆ ಹೋಗ್ಬೇಕಂತ ಹೇಳಿ. ಆಗ ತೊಟ್ಟಲ ಕಾರ್ಯಕ್ರಮಕ್ಕೆ ತಡ ಆಗ್ತದಂತೇಳಿ ಬರ್ಬೇಕಂತ ಬಾಗಲ ಹೊರಗೆ ಬಂದಾಳ. ಮಗ ನಾವು ಆದ ಬಳಕ ಎದ್ದು ಅಳಾಕತ್ತಂದ್ರೆ ಹ್ಯಾಂಗಂತ ಹೇಳಿ ಮಗನಿಗೂ ಒಯ್ಬೇಕಂತ ರೂಮ್ನ್ಯಾಗ ಹೋಗ್ಯಾಳ. ಅದೇನಾಗ್ಯದ್ರಿ, ಮಗ ಮತ್ತು ಗಂಡ ಇಬ್ಬರು ಒಂದೇ ಸೈಜ್ ಇತ್ರಿ. ಗಂಡ ಗಿಡ್ಡ ಅಂತೀರಿ ಏನು ಬುಡ್ಡ ಅಂತೀರಿ, ಸೈಜ್ ಸ್ವಲ್ಪ ಸಣ್ಣದು. ಮಗ ಎಷ್ಟಿದ್ದ ಗಂಡನು ಅಷ್ಟೇ ಸೈಜ್ ಇದ್ದ, ಹೊತ್ಕೊಂಡು ಮಕ್ಕೊಂಡಿವಿ ಎರಡು. ಶಾಣಮಕ್ಕ ಏನು ಮಾಡ್ಯಾಳ, ಅವಸರದಾಗ ಮಗನಿಗೆ ಎತ್ಕೊಳ್ಳೋದು ಬಿಟ್ಟು ದೊಡ್ಡ ಕೂಸಿಗೆ ಎತ್ಕೊಂಡ್ಬಿಟ್ಟ. ಅವಸರ ರೀ.
ಅವಸರದಾಗ ಎತ್ಕೊಂಡಾಳ, ಒಳಗೆ ಎಚ್ಚರಿ ಹನ. ಯಾರು? ಗಂಡ ಬಬ್ಲಿ ತುಂಡ. ಒಳಗೆ ಎಚ್ಚರಿ ಅದಾನ, ಎಚ್ಚರದಿನಿ ನಾ ಅಲ್ಲ ಅಂತ ಹೇಳಲಾಗ್ಯಾನ. ಇದೇ ಚಾನ್ಸ್ ಅಂತೇಳಿ ಅವಸರದಾಗ ಪುರಾಣಕ್ಕ ಶಾಣಮಕ್ಕ ಹೊತ್ಕೊಂಡು ಬಂದಳು. ಭರತನ ಬಸ್ಸಮ್ಮಕ್ಕ ನಿಂತಿದ್ರು. ಐ ಶಾಣಮಕ್ಕ, ನೀನು ಹೀಗೆ ಬಂದೇನ? ಹೌದವ್ವ, ನನಗೂ ತಡ ಆಯ್ತು ಕೆಲಸ ಮಾಡೋದ್ರಾಗ. ಚಲೋ ಆಯ್ತವ್ವ, ನನ್ನ ಕೂಸಿಗರ ತೋರ ಯಕ್ಕ ಅಂತೇಳಿ ಶಾಣಮಕ್ಕನ ಹೆಗಲ ಮ್ಯಾಲಿಂದು ಬಸ್ಸಮ್ಮಕ್ಕನ ಹೆಗಲ ಮೇಲೆ ಹೋದ್ರಿ. ಬಸ್ಸಮ್ಮಕ್ಕಂದಳು, ಐ ನಿನ್ನ ಬಾಯಾಗ ಮಣ್ಣು, ಏನ್ ತಿಂದದೆ ಯವ್ವ ನಿನ್ನ ಮಗ, ಎಟ್ ಕಲ್ಲು ಕಲ್ಲು ಎಟ್ ವಜ್ಜದ್ರಿ ಯವ್ವ, ಕಲ್ಲು ಕಲ್ಲು ಆಗ್ಯದಲ್ಲ, ಒಳಗ್ ದೊಡ್ಡ ಮಗ ಆಯ್ತಿದ್ ಗೊತ್ತಿಲ್ಲ. ಅವಸರದಾಗ ಆಗ್ತದ್ರಿ. ಕೂಸು ವಜ್ಜ ಆಯ್ತು, ಅಲ್ಲೇ ಕುಂತರು. ಅಲ್ಲೇ ತೊಡಿ ಮೇಲೆ ಹಾಕೊಂಡು ಅದು ಹೊಚ್ಕೊಂಡೇ ಇತ್ತು ನೋಡ್ರಿ. ಅದು ಹಿಂಗೆ ಚಪ್ಪಡಿಸ್ತಾರಲ್ಲ ಅಳಬಾರ್ದು ಅಂತೇಳಿ, ಹಿಂಗೆ ಚಪ್ಪಡ್ಸಕತ್ತರು, ಕೈ ಜರಾನೆ ತೆಳಗೆ ಬಂತ್ರು, ಮೀಸಿ ಕಚ್ಚಂತು ಬಸ್ಸಮ್ಮಕ್ಕ. ಹಾ ಅಂದಳಕಿ. ಮತ್ತೆ ಹಿಂಗೆ ಚಪ್ಪಡ್ಸ್ಕೊಂಡ್ ತೆಳಗ ದಾಡಿ ಶಾಲ್ ತೆಗೆದು ನೋಡ್ತಾಳ. ಐ ಶಾಣಮಕ್ಕ, ಇದು ನಿನ್ನ ಮಗ ಲೇ ಯವ್ವ, ಇದು ನಿನ್ನ ಗಂಡ. ಅವಾಗ ಎದ್ದು ಹೋಗ್ತಾನಂತ್ರಿ. ಯಾಕೆ ಹೇಳಬೇಕಾಗ್ಯದ ಅಂತ ಕೇಳಿದ್ರೆ, ಅವಸರದಾಗ ನಾನು ಏನೋ ಹೇಳ್ಬೇಕಲ್ಲಗತ್ತೀನಿ, ಮಾಡ್ಬೇಕಂತೇಳಿ ಮಾಡಂಗಿಲ್ಲ, ಅದು ಆಗ್ಬೇಕಂತ ಆಗ್ತದ. ಸಿಟ್ಯಾಗ ಇಷ್ಟು ಜನ ಸೇರಂಗಿಲ್ಲ. ನೀವೆಲ್ಲ ಚೊಲ್ ಚಲೋ ಧಾರಾವಾಹಿಗಳದು ಬಿಟ್ಟು ಬಂದಿರಿ, ನಮ್ಮ ಮಣಿ ಬರ್ ಚಲೋ. ನಾ ಸಿದ್ಧಾರೂಢರಿಗೆ ಬೇಡ್ಕೊಂಡಿನಿ ಇವತ್ತು, ನಿಮ್ಮ ಅಷ್ಟೇ TV ಅಲ್ರಿ, ಅಪಾರ್ಟ್ಮೆಂಟ್ನಾಗ ಎಷ್ಟು TV ಅವೋ ಅಷ್ಟು ಖರಾಬಾಗಲಿ. ನಮ್ಮ ಪ್ರವಚನ ಮುಗ್ಯಾತನ, ಮತ್ತೆ ಮುಗಿದ ಬಳಕ ತಂತಾನೆ ಮತ್ತೆ ಚಾಲು. ಹೇಳುವ ತಾತ್ಪರ್ಯ ಏನಂತ ಕೇಳಿದ್ರೆ, ನಾವು ಎದಕ್ಕೆ ಬಂದೀವಿ, ಏನು ಮಾಡಬೇಕು, ಅದು ಮಾಡ್ತಾ ಇಲ್ಲ.
ಎಲ್ಲಿಂದ ಬಂದೀವಿ, ಏನು ಮಾಡಾಕತ್ತೀವಿ, ಎಲ್ಲಿಗೆ ಹೋಗಬೇಕಾಗಿದೆ, ಇಷ್ಟು ಗೊತ್ತಿದ್ರೆ ಸಾಕು. ಇದು ಗೊತ್ತು ಮಾಡೋ ಸಲುವಾಗೆ ಇಷ್ಟೆಲ್ಲ ಪ್ರವಚನ, ಪುರಾಣ, ಶಾಸ್ತ್ರ ಇವೆಲ್ಲ ಸಾಹಿತ್ಯ ನಡೀತಾವೆ. ಗೊತ್ತಿಲ್ಲದ ವಿಷಯಗಳನ್ನು ತಿಳ್ಕೊಳ್ಳೋಗೋಸ್ಕರ ಇದೆಲ್ಲ ಮಾಧ್ಯಮ ಇರ್ತದೆ. ನೀವೆಲ್ಲ ಕಲ್ತೋರಿದ್ದೀರಿ, ನಿಮಗೇನು ಹೆಚ್ಚಿಗೆ ಹೇಳೋದಿಲ್ಲ. 100 ಆಯುಷ್ಯ ಕೊಟ್ಟಿದ್ದಾನೆ ಭಗವಂತ. 100 ಆಯುಷ್ಯ ಹೆಂಗಿರಬೇಕು ಅಂತ ಕೇಳಿದ್ರ ಬದುಕು ಹೆಂಗೆ ಮಾಡಬೇಕು? ಅವು 100 ಆಯುಷ್ಯ ಯಾವ ಅಂತ ಕೇಳಿದ್ರೆ 10ಕ್ಕೆ ಹಕ್ಕಿ, 10ಕ್ಕೆ ಹಕ್ಕಿ, 20ಕ್ಕೆ ನಕ್ಕಿ, 30ಕ್ಕೆ ಮುರುಕ, 40ಕ್ಕೆ ನಾಚಿಕೆ, 50ಕ್ಕೆ ಅರುವ, 60ಕ್ಕೆ ಮರುವ, 70ಕ್ಕೆ ಕಾಗಿ, 80ಕ್ಕೆ ಗೂಗಿ, 90ಕ್ಕೆ ಬಾಗಿ, 100ಕ್ಕೆ ಹೊತ್ಕೊಂಡು ಹೋಗಿ. 10ಕ್ಕೆ ಹಕ್ಕಿ ಅಂದ್ರೆ 10 ವಯಸ್ಸಿನೊಳಗ ಹುಡುಗ ಪ್ರಜ್ಞೆ ಇಲ್ಲದೆ ಆಡಕ್ಕೆ ಹೋಗ್ತದ. ಹಸಿವಾದಾಗ ಮನೆಗೆ ಬರ್ತಾನವು. ಹಕ್ಕಿ ಹೆಂಗ ಹಾರಾಡ್ತದೆ ಹುಡುಗ. 10ಕ್ಕೆ ಹಕ್ಕಿ. ಮಕ್ಕಳಿಗೆ ದೇವರಂತಾರೆ. ಯಾಕೆ ಮಕ್ಕಳಿಗೆ ದೇವರಂತಾರೆ? ಚಿಕ್ಕ ಮಕ್ಕಳಿಗೆ ದೇವರು ಅಂತಾರೆ ಯಾಕೆ? ಯಾಕಂದ್ರ ಅವರಿಗೆ ಕಾಮ ಗೊತ್ತಿಲ್ಲ, ಕ್ರೋಧ ಗೊತ್ತಿಲ್ಲ, ಮೋಹ ಗೊತ್ತಿಲ್ಲ, ಮದ ಗೊತ್ತಿಲ್ಲ, ಮತ್ಸರ ಗೊತ್ತಿಲ್ಲ. ಅವು ಬಿಳಿ ಪೇಜ್ ಇದ್ದಂಗಂತ, ಒಂದು ಚುಕ್ಕೆ ಇಲ್ಲದ ಬಿಳಿ ಹಾಳಿ ಇದ್ದಂಗ. ಆ ಮಕ್ಕಳಿಗೆ ಏನೂ ಗೊತ್ತಿರಂಗಿಲ್ಲ, ಅವಕ್ಕ ದೇವರು ಅಂತಾರ. 10ಕ್ಕೆ ಹಕ್ಕಿ, 20ಕ್ಕೆ ನಕ್ಕಿ ಅಂದ್ರೆ ಸ್ವಲ್ಪ ಮಾರಿ ಮೇಲೆ ಮೀಸಿ ಬರಬೇಕು. ಮದ್ವೆ ಆಗ್ಯದೇನೋ ತಮ್ಮ ಅಂದ್ರೆ ನಗ್ತಾನ. ಮದ್ವೆ ಅಂದ್ರೆ ಎಲ್ಲರೂ ನಗ್ತಾರ. ಮದ್ವೆ ಅಂದ್ರೆ ಬಹಳ ಖುಷಿ ಎಲ್ಲರಿಗೂ. 20ಕ್ಕೆ ನಕ್ಕಿ, ಮದ್ವಿನೂ ಆಯ್ತು. 30ಕ್ಕೆ ಮುರುಕ. ಅತ್ತಿ ಮುಂದೆ ಏನು ಗುಟ್ಕ ತಿನ್ನಂಗಿಲ್ಲ, ಯಾವ ಚಟ ಇಲ್ಲ, ಅತ್ತಿ ಮುಂದೆ ಮುರುಕ ಮಾಡ್ತಾನ. 10ಕ್ಕೆ ಹಕ್ಕಿ, 20ಕ್ಕೆ ನಕ್ಕಿ, 30ಕ್ಕೆ ಮುರುಕ, 40ಕ್ಕೆ ನಾಚಿಕೆ. ಮಕ್ಕಳಾಗಿರ್ತಾವ, ಮಕ್ಕಳ ಮುಂದೆ ಏನು ಶೋಕಿ ಮಾಡೋದು, ನಾಚಿಕೆ ಬರ್ತದೆ. 50 ಕರುವಾಗ್ತದಂತ. ಯಾಕರೆ ಮದುವೆ ಮಾಡ್ಕೊಂಡು ಯಪ್ಪ, ಒಂದು ಕಡಿಮೆ ಬಿದ್ರೆ ಒಂದು ಕಡಿಮೆ ಬೀಳ್ತದ.
50 ಕರುವು ಆಗ್ತದೆ, ಯಾಕರೆ ನಾನು ಮದುವೆ ಮಾಡ್ಕೊಂಡೆ ಅಂತೇಳಿ. 60ಕ್ಕೆ ಮರುವ ಅರು ಮರು ಹಿಡಿತದೆ. ಬ್ಯಾಂಕ್ನಾಗ ಎಷ್ಟಿಟ್ಟ, ಬಡ್ಡಿ ಹಂಗೆ ಎಷ್ಟು ಕೊಟ್ಟ, ಯಾರಿಗೆ ಸಣ್ಣ ಮಗನಿಗೆ ಎಷ್ಟು, ದೊಡ್ಡ ಮಗನಿಗೆ ಎಷ್ಟು, ಬಟ್ಟೆ ಎಣ್ಸಕ್ಕೆ ಚಾಲು ಮಾಡ್ತಾನೆ 60 ವಯಸ್ಸಿಗೆ. 70ಕ್ಕೆ ಕಾಗಿ, ಕಾಗಿ ಬಳಗ ಬಳಗ ಹೆಚ್ಚಾಗಿರ್ತದ. ಅಡ್ಡ ಬೀಗರು, ಉದ್ದ ಬೀಗರು, ಗುಂಡು ಬೀಗರು ಎಲ್ಲ ಸೊಸ್ದೇರು ಬಂದಿರ್ತಾರೆ. 80ಕ್ಕೆ ಗೂಗಿ, ಅವನೇ ಗಳಿಸಿರ್ತಾನ. ಹಳ್ಳ್ಯಾಗ ನೋಡ್ಬೇಕ್ರಿ, ಅವನೇ ಗಳಿಸಿರ್ತಾನ, ಕಿವಿ ಕೇಳಂಗಿಲ್ಲ, ಕಣ್ಣು ಕಾಣಂಗಿಲ್ಲ, ಮೂಲ್ಯಾಗ ಕುಂತಿರ್ತಾನ. ಮಗ ಹೊರಗಿಂದ ಬಂದ್ರೆ ಕೇಳ್ತಾನ, ಏ ಮಗ ಎಲ್ಲಿಗೆ ಹೋಗಿದೆಯೋ? ಸಂಕೊಂಡ್ರೆ ಕಣ್ಣು ಕಾಣಂಗಿಲ್ಲ, ಏ ಕಿವಿ ಕೇಳಂಗಿಲ್ಲ, ಸುಮ್ಮನೆ ಹೋದ್ರೆ ಸಂಕೊಂಡ್ರೆ ಅಲ್ಲೇ ಮೂಲ್ಯಾಗ ಕೂಡ್ಬೇಕು. ಗೂಗಿ ಕೂತಂಗೆ ಒಂಟೆ ಕೂಡ್ಬೇಕ್ರಿ. ಅವನೇ ಗಳಿಸಿದ್ದು, ಅವನಿದ್ದಿದ್ದಿಲ್ಲ ಅಂದ್ರೆ ನೀ ಎಲ್ಲಿ ಇರ್ತಿದ್ದಿ? 80ಕ್ಕೆ ಗೂಗಿ, 90ಕ್ಕೆ ಬಾಗಿ. ಅದಕ್ಕೆ ಬಸವಣ್ಣವ್ರು ಹೇಳಿದ್ರು, ನೆರೆ ಕೆನ್ನೆಗೆ ತೆರೆಗಲ್ಲಕ್ಕೆ ಶರೀರಗೂಡ ಹೋಗುವ ಮುನ್ನ, ಮುಪ್ಪಿಂದೊಪ್ಪಾಗುವ ಮುನ್ನ, ಅಲ್ಲು ಹೋಗಿ ಬೆನ್ನು ಬಾಗಿ ಕಾಲ ಮೇಲೆ ಕೈ ಊರುವ ಮುನ್ನ. ನೋಡ್ರಿ, ಪೂಜಿಸೋ ಕೂಡಲ ಸಂಗಮ ದೇವನ ಅಂತ ಬಸವಣ್ಣವ್ರು ಹೇಳಿದ್ರು. 90ಕ್ಕೆ ಬಾಗಿ 100ಕ್ಕೆ ಹೊತ್ಕೊಂಡು ಹೋಗಿ. ಅದು ಒಂದೊಂದು ಕಡೆಗೆ ಕ್ಯಾಶೆಟ್ ಹಾಕ್ತಾರೆ. ಹಳ್ಳಿಯೊಳಗೆ ಹಲಿಗಿ ಬಾಜಿ ಬಾರಿಸ್ತಾರೆ. ಅವಾಗ ಬಾಜಿ ಬಾರಿಸಿದ್ರೆ ಅಳು ಬರ್ತಿತ್ತಂತ. ಈಗ ಅದು ಕ್ಯಾಶೆಟ್ ಹಾಕ್ತಾರೆ, ಓಂ ನಮ ಶಿವಾಯ ಶಿವಾಯ ನಮಃ. ಮತ್ತು ಇಲ್ಲಿ ಯಾವ್ದು ವಿಕೆಟ್ ಬಿದ್ದದ ನಂಗಾರ. ಈಗೆಲ್ಲ ಸತ್ ಮಂತ್ರ ಆಗಿಬಿಟ್ಟಿದಾವೆ. ಓಂ ನಮಃ ಶಿವಾಯ. ಶ್ರೀಶೈಲಕ್ಕೆ ಯಾರು ಹೋಗಿರಿ, ನಿಮಗೆಲ್ಲ ಆ ಶ್ರೀಶೈಲದೊಳಗೆ ಸದಾ ಕಾಲ ಈ ಕ್ಯಾಶೆಟ್ ಹಾಕಿರ್ತಾರೆ, ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ ಅಂತಕ್ಕಂಥ ಮಂತ್ರವನ್ನೇ ಹಿಡಿದು ಅವ್ರು ಇದ್ದಾಗನೂ ಕೂಡ ಓಂ ನಮಃ ಶಿವಾಯ, ಅವ್ರು ಲಿಂಗೈಕ್ಯ ಆದರೂ ಕೂಡ ಇವತ್ತು ಹುಬ್ಬಳ್ಳಿಯೊಳಗ ಓಂ ನಮಃ ಶಿವಾಯ ಓಂಕಾರ ಸಿದ್ಧಾರೂಢ ಜಾಗದೊಳಗ ಎಲ್ಲಿ ಸಿದ್ಧಾರೂಢರ ಮಂದಿರದ, ಎಲ್ಲೆಲ್ಲಿ ಸಿದ್ಧಾರೂಢರು ಕುಂತಾರ, ಎಲ್ಲೆಲ್ಲಿ ಸಪ್ತಾಹ ಮಾಡ್ಯಾರ, ಎಲ್ಲೆಲ್ಲಿ ಪವಾಡ ಮಾಡ್ಯಾರ, ಅಲ್ಲಿ ಓಂಕಾರ ಭಜನಿ ಇನ್ನುವರೆಗೂ ನಿಂತಿಲ್ಲ, ನಿಂತಿಲ್ಲ, ನಿಂತಿಲ್ಲ. ಓಂ ನಮಃ ಶಿವಾಯ.
ಬಹಳ ಚಂದ ನೂರಕ್ಕೆ ಹೊತ್ಕೊಂಡು ಹೋಗಿ ಸತ್ತಾಗ ಭಾಳ ಚಂದ ಅಳ್ತಾರ ನಮ್ಮ ಕಡೆಗೆ. ನಿಮ್ಮ ಕಡೆಗೆ ಹೆಂಗೆ ಅಳ್ತೀರೇನು? ಒಬ್ಬೊಬ್ರು ಜಂಡು ಬಾಮ್ ಒಯ್ದಿರ್ತಾರೆ, ಕಣ್ಣಾಗ ನೀರು ಬರೋದು ಹಿಂಗೆ ಕಟ್ಟಿರ್ತಾರೆ ನೋಡ್ರಿ. ನಾವು ಆದಂತೀರೇನು ಮತ್ತೆ ಹೀಗೆ ಬಂದನ ಹಿಂಗೆ ಹೆಂಗೆ ಮಾಡಕತ್ತಾನಂತ. ಭಾಳ ಚಂದ ಅಳ್ತಾರ್ರಿ. ಮಾವು ಸತ್ತಿರ್ಬೇಕು ಅಳ್ತಿರ್ತಾರೆ. ಏ ಯವ್ವ ನನ್ನ ಮಾವೇ ಯಕ್ಕ ಬಂಗಾರ ಇದ್ದಂಗಿದ್ದೆ ಯವ್ವ. ಸತ್ತ ಬಳಕ ಬಂಗಾರ ಇದ್ದಾಗ ಒಂದು ಕಪ್ ಚಾ ಮಾಡಿಕೊಟ್ಟಿಲ್ಲೇ ಯವ್ವ. ಸತ್ತ ಬಳಕ ಅಳತಾರ. ಯಾಕ? ಗಳಿಸಿಟ್ಟಾನಲ್ಲ ಅದ್ರ ಸಲುವಾಗಿ. ಎಲ್ಲರೂ ಹಾಗೆ ಇರಂಗಿಲ್ಲ.